ನನ್ನ ಹೆಸರು ಅಶೋಕ್ ನಾಯಕ್ ಅಂತ. ನಾನು ಒಂದು ಸಣ್ಣ ತೋಟ, ಒಂದು 5.5 ಎಕರೆ, ಇದು ಹಾರೆಕೊಪ್ಪ ಹಳ್ಳಿ, ತಾಳಗುಪ್ಪ ಹತ್ತಿರ, actually belongs to Siddapura taluk. ಅಲ್ಲಿ ಮಾಡಿಕೊಂಡು ತೆಂಗಿದೆ, ಅಡಿಕೆ ಇದೆ, ಮಾವಿದೆ. ಮತ್ತು ಇವಾಗ ಬುಷ್ ಪೆಪ್ಪರ್ ಬಗ್ಗೆ ನಾವು ತಿಳುವಳಿಕೆ ಹೋಗಿದ್ವಿ. ಇಂದ ಒಂದು 100 ಸಸಿ ತಂದಿದ್ದೀವಿ ಬುಷ್ ಪೆಪ್ಪರ್ದು. ಅವ್ರು ಹೇಳೋದು 1ರಿಂದ 2 ಕಿಲೋ ಇಳುವರಿ ಬರುತ್ತೆ, ಆಲ್ ಥ್ರೂ the year ಇಳುವರಿ ಬರ್ತಾ ಇರುತ್ತೆ, ಆವಾಗ ಆವಾಗ ಕಟಾವು ಮಾಡ್ತಾ ಇದ್ದಂಗೆ ಬರುತ್ತೆ ಅಂತ. ಒಂದು 100 ಗಿಡಕ್ಕೆ ಒಂದೊಂದು ಕಿಲೋ ಬಂದ್ರೂ 1 ಕ್ವಿಂಟಲ್ ಆಗತ್ತೆ. 50,000ಕ್ಕಂತೂ ಏನು ಅಡ್ಡಿ ಕಾಣಲ್ಲ ಕರೆಕ್ಟಾಗಿ ಬಂದರೆ. ಅದ್ರ ಬಗ್ಗೆ ನಾನು ಇವಾಗ ಸದ್ಯಕ್ಕೆ ಆ್ಯಡ್ ಶಾಪ್ ಅವ್ರ ಹತ್ರ ಹೋಗಿದ್ದೆ. ಅದು ನಾನು ತೆಂಗಿಗೆ ಫಸ್ಟ್ ಪ್ರಯೋಗ ಮಾಡಿದೆ, ಸ್ಯಾಂಪಲ್ ಪ್ರಯೋಗ ಒಂದು 20 ಮರಕ್ಕೆ ಹಾಕಿದೆ, ಚೆನ್ನಾಗಿ ಬಂದಿದೆ. ಅವರು 3 ಡೋಸು ಕೊಡಬೇಕು ಅಂತ ಹೇಳಿದ್ದಾರೆ. ಫಸ್ಟ್ ಡೋಸ್ಗೆ ಸ್ವಲ್ಪ ಬದಲಾವಣೆ ಕಾಣ್ತು, ಅಬೌಟ್ 15 ಡೇಸ್. ನೆಕ್ಸ್ಟ್ ಡೋಸು ಅಂದರೆ ಇದು ಹಾಕಿದ್ದು ಒಂದು ತಿಂಗಳಿಗೆ ನೆಕ್ಸ್ಟ್ ಡೋಸ್ ಹಾಕಬೇಕು, ಮತ್ತು ಮೂರನೇ ಡೋಸು ಮೂರನೇ ತಿಂಗಳಿಗೆ ಹಾಕಬೇಕು ಸ್ಟಾರ್ಟಿಂಗಲ್ಲಿ. ಅದು ಮಾಡ್ತೀನಿ ನಾನು. ಫಸ್ಟ್ ಇದಕ್ಕೇ ಪಾಸಿಟಿವ್ ಚೇಂಜ್ ಕಾಣ್ತು. ಅವರು ಬಂದು ನೋಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನಾನು ಇದು ಸಾವಯವ ಪದ್ಧತಿಯಲ್ಲಿ ಮಾಡ್ತಾ ಇರೋದು, ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಇದು ಮಾಡಿದ್ದೀನಿ. ಒಳ್ಳೆ ರಿಸಲ್ಟು. ಈ ಬುಷ್ ಪೆಪ್ಪರ್ಗೂ ಪ್ಯೂರ್ಲಿ ಸೇಮ್ ಸಾವಯವ ಪದ್ಧತಿ, ಮಣ್ಣಲ್ಲಿ ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ ಗಿಡ ನೆಟ್ಟು, ಆಮೇಲೆ ಇದೆಲ್ಲ ಮಿಕ್ಸ್ ಮಾಡಿ ಇವ್ರದ್ದು ಏನೇನಿದೆಯೋ ಸಾಮಗ್ರಿಗಳು ಅದು ಮಿಕ್ಸ್ ಮಾಡಿ ನಾವು ಇವತ್ತೇ ಫಸ್ಟು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೊಂದು 4-5 ದಿನದಲ್ಲಿ all 100 plants will be completed. Green shade ನೆಟ್ಟಲ್ಲಿ ಹಾಕು ಅಂತಾರೆ ಅವರು. ಅದು ಗ್ರೀನ್ ಶೇಡ್ ನೆಟ್ಟು ನಾನು ವ್ಯವಸ್ಥೆ ಮಾಡ್ತಾಯಿದ್ದೀನಿ, ಅದು ಆಗತ್ತೆ.
ಈ ಬುಷ್ ಪೆಪ್ಪರ್ನ ಯಾರೆಲ್ಲ ಮಾಡ್ಬೋದು?
ಯಾರಾದರೂ ಮಾಡ್ಬೋದು, ಹೆಂಗಸರು ಕೂಡ ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು, ಮನೆ ಟೆರೆಸ್ ಮೇಲೆ ಮಾಡ್ಬೋದು, ಮುಂದಿನ ಅಂಗಳದಲ್ಲಿ ಮಾಡ್ಬೋದು.
ಈ ಸಣ್ಣ ರೈತರು ಇದರಿಂದ ಏನಾದರೂ ಲಾಭ ಬರುತ್ತಾ, ಅಡಿಷನಲ್ ಇನ್ಕಮ್ ಆಗಿ ತಗೋಬಹುದು ಅಂತ ನಿಮ್ಗೆ ಅನ್ಸುತ್ತಾ?
ಭಾರಿ ಡೆಫಿನೆಟ್ಲಿ ಅನಿಸುತ್ತೆ. ಅಂದರೆ ಅವ್ರದ್ದು ಇಂಟ್ರೆಸ್ಟು, ಅವ್ರದ್ದು ಅಟೆನ್ಷನ್ ಬೇಕು ಅಷ್ಟೇ. ಅಂದರೆ ಆವಾಗವಾಗ ನೋಡಬೇಕು. ನಂದು ತಿಳಿದ ಮಟ್ಟಿಗೆ ನಮ್ಮದು ಅಟೆನ್ಷನ್ನು ಅಷ್ಟು ಗುರಿ ಇಟ್ಟು ಅಟೆನ್ಷನ್ ಇರಲ್ಲ. ಎಷ್ಟೋ ಕೆಲಸದಲ್ಲಿ ಏನೋ ಮಾಡ್ತೀನಿ, ಇದೇನು ಬರೀ 100 ಚೀಲ ಅಲ್ವಾ, ಅದು ನೀರು ಹಾಕೋಕೆ ಒಂದಿನ ಮರ್ತು ಬಿಡ್ತಾರೆ ಅಥವಾ ಗೊಬ್ಬರ ಹಾಕೋದು ಮರ್ತು ಬಿಡ್ತಾರೆ, ಹಂಗೆ ಹಾಕ್ಬಿಡು ಅಷ್ಟೇ.
ಸರಿ, ಇದು ಖಂಡಿತ ಎಲ್ಲರೂ ಮಾಡ್ಬೋದು ಅನ್ನೋದು ನಮ್ಮ
ಹಾಂ, ಡೆಫಿನೆಟ್ಲಿ ಯಾರು ಬೇಕು ಅವ್ರು ಮಾಡ್ಬೋದು. ಎಲ್ಲರೂ ಏನು ಎಕ್ಸ್ಪೀರಿಯನ್ಸ್ ಫಾರ್ಮರ್ ಅಂತ ಬೇಕಾಗಿಲ್ಲ. ಈ ಆ್ಯಡ್ ಶಾಪ್ ಹತ್ರ ಹೋದರೆ ನಾನು ನಂದು ಡೀಲಿಂಗ್ ಫಸ್ಟ್ ಕಾಂಟ್ಯಾಕ್ಟ್ ಬಂದಿದ್ದು ನನಗೆ ಒನ್ ಮಿಸ್ಟರ್ ಪ್ರಶಾಂತ್ ಶಿವಮೊಗ್ಗದಿಂದ. ಅವರು ಇವಾಗ ಸ್ವತಃ ಈ ನಮ್ಮ ತೋಟಕ್ಕೆ ಬಂದಿದ್ದಾರೆ. ಅವರು ಭಾರಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ನಮ್ಮ ಅಡಿಕೆ ಮರದ್ದು. ಆಮೇಲೆ ಇದ್ರದ್ದು ಅವ್ರು ಹೇಳಿದ್ರು. ನಾನು ಹೋದಾಗ ಕೇಳಿದೆ ನಾನು, ಸರ್ ಈ ಥರ ಒಂದು ಐಡಿಯಾ ಇದೆ ನಾನು ಮಾಡೋಕ್ಕೆ, ಇದಕ್ಕೇನಾದ್ರು ನಿಮ್ಮದು ಇದು ಸೊಲ್ಯೂಷನ್ಸ್ ಎಲ್ಲ ಅಪ್ಲಿಕಬಲ್ ಅಂತ. ಹೌದು ಆಗತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ಟ್ರಯಲ್ಗೆ 100 ಚೀಲಕ್ಕೆ ನಾನು ತೊಗೊಂಬಂದೆ, 100 ಸಸಿಗೆ. ಅದು ಇವತ್ತು ಫಸ್ಟ್ ಮಾಡಿದ್ದೀವಿ. ಇನ್ನೊಂದು 15 ದಿನದಲ್ಲಿ ಎಲ್ಲನೂ ಕಂಪ್ಲೀಟ್ ಆಗುತ್ತೆ. ಆವಾಗ ಪ್ರೋಗ್ರೆಸ್ಸು ಅವರು ಬರ್ತಾರೆ, ನಾವು ಹೇಳ್ತೀವಿ, ಅಂದರೆ ಶೇರ್ ಮಾಡ್ತೀವಿ, ಫಾಲೋ. Thank you.
ನನ್ನ ಹೆಸರು ಉಮಾಕ್ಷಿ. ನಾವು ಹ್ಯಾಟ್ಸಾಪ್ ಅಂತ ಔಷಧಿಯನ್ನು ತರಿಸಿ ತೆಂಗಿನ ಮರಕ್ಕೆ ಹಾಕೀವಿ. ಅಂದರೆ ಚೆನ್ನಾಗಿ ಹಸಿರಾಗದೆ ಹಾಕಿ 20 ದಿನ ಆಯಿತು. ಅದು ನಮಗೆ ಇದ್ರ ಇವಾಗ ಇಳುವರಿ ಕಂಡು ಬಂದತ್ತೆ. ಅದಕ್ಕೆ ಹಸಿರಾಗೈತಿ ಮತ್ತು ಹೊಸ ಹೊಂಬಾಳೆ ಹೊಡೆದೈತಿ ಮತ್ತು ಅದ್ರೊಳಗೆ ಮಿಡಿ ನಿತ್ತವು. ಇನ್ನು ಮುಂದೆ ಅದ್ರೊಳಗೆ ಕಾಯಿ ಹೆಂಗೆ ನಿಲ್ತೈತೆ ಅಂತ ನೋಡ್ಬೇಕು.
ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ.